ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೂ ಮತ್ತು ಕಾಲೇಜ್ ಹೋಗುವಂಥ ಹುಡುಗಿಯರಿಗೂ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ಸ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡಿದ್ರೆ ಪ್ಲೀಸ್ ಲಾಸ್ಟ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು ನಾವು ಸೇಫ್ಟಿ ಪಿನ್ಸನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟು ಈ ರೀತಿ ರಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ, ನಮ್ಮ ಹತ್ರ ಜಾಸ್ತಿ ಇರುವಾಗ ಈ ರೀತಿ ಒಂದು ಸೆಟ್ಟನ್ನು ಮಾಡಿಕೊಂಡು ನಾವು ಅದಕ್ಕೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಹಾಕೊಳ್ಳೋದ್ರಿಂದ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನಮ್ಗೆ ಬೇಗ ನಮ್ಗೆ ಯಾವ ರಬ್ಬರ್ ಬ್ಯಾಂಡ್ ಬೇಕೋ ಆ ರಬ್ಬರ್ ಬ್ಯಾಂಡನ್ನು ತೆಗೆದ್ಬಿಟ್ಟು ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಸೇಫ್ಟಿ ಪಿನ್ನನ್ನು ನಾವು ಮನೆಯಲ್ಲಿ ಈ ರೀತಿ ಯೂಸ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಈ ಟಿಪ್ ಕೂಡ. ಇನ್ನೂ ಏನೇನು ಟಿಪ್ಸ್ ಇದೆ ಸೇಫ್ಟಿ ಪಿನ್ನಿಂದ ಅಂತ ಮುಂದೆ ನೋಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಸೆಲ್ಲೋ ಟೇಪ್ ಆಗಿರ್ಬೋದು, ಈ ರೀತಿ ಟೇಪ್ ಆಗಿರ್ಬೋದು, ನಾವು ಯೂಸ್ ಮಾಡ್ತಾಯಿರ್ತೀವಿ. ಅದು ಓಪನ್ ಎಲ್ಲಿದೆ ಅಂತ ತುಂಬಾ ಹುಡುಕ್ತಾ ಇರ್ತೀವಿ, ಅದು ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಉಗುರಿಂದ ನಾವು ಅದು ಸಿಗುವಾಗ ಉಗುರಿಂದ ಈ ರೀತಿ ತೆಗಿತೀವಿ. ಅದು ಉಗುರಿದ್ರೆ ಈಸಿಯಾಗಿ ಬರುತ್ತೆ, ಉಗುರಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಕೈಯೆಲ್ಲ ನೋವುತ್ತೆ. ಹಾಗಾಗ್ದಿರ ನಾವು ಒಂದು ಸೇಫ್ಟಿ ಪಿನ್ನನ್ನು ಈ ರೀತಿ ಓಪನ್ ಮಾಡಿಬಿಟ್ಟು ಈ ಸೇಫ್ಟಿ ಪಿನ್ನನ್ನು ಈ ರೀತಿ ಇಟ್ಟು ಮತ್ತು ನಾವು ಅದನ್ನು ಕ್ಲೋಸ್ ಮಾಡೋದ್ರಿಂದ ನಮಗೆ ಅದು ಓಪನರ್ ಎಲ್ಲಿದೆ ಅಂತ ನಮ್ಗೆ ಬೇಗ ಸಿಗುತ್ತೆ. ಈ ರೀತಿ ಪಿನ್ನಿಂದನೇ ನಾವು ಈ ರೀತಿ ಕ್ಲೋಸ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಈ ಟಿಪ್ ಕೂಡ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಬ್ಯಾಂಗಲ್ಸನ್ನು ಫಂಕ್ಷನ್ಸ್ಗೆ ಇಲ್ಲ ಮ್ಯಾರೇಜಸ್ಗೆ ಹೋದಾಗ ಈ ರೀತಿ ಸೆಟ್ ಅಂತ ಮಾಡ್ಕೊಂಡಿರ್ತೀವಿ, ಸ್ಯಾರೀಸ್ಗೆ ಡ್ರೆಸ್ಗೆ ಮ್ಯಾಚಿಂಗ್ ಅಂತ. ನಾವು ಈ ರೀತಿ ಇಟ್ಕೊಂಡ್ರೆ ಕೂಡ ಆ ಸೆಟ್ಟೆಲ್ಲ ಹೊರ್ಟೋಗುತ್ತೆ. ಮತ್ತು ನಾವು ಆ ಥರಕ್ಕೆ ಹಾಕೋಬೇಕಂದ್ರೆ ಮತ್ತೆ ಸೆಟ್ ಮಾಡಿಕೊಂಡು ಹಾಕ್ಕೋಬೇಕು. ಆ ರೀತಿ ಆಗದಿರ ನಾವು ಕ್ಲೀನಾಗಿ ಸೆಟ್ ಮಾಡಿಕೊಂಡು ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ನಮ್ಗೆ ಯಾವ ಸೆಟ್ ಬೇಕೋ ಆ ಸೆಟ್ಟು ಈಸಿಯಾಗಿ ಸಿಗುತ್ತೆ. ಈ ರೀತಿ ನೀವು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡು ಇಟ್ಕೊಳ್ಳಿ. ಮತ್ತು ನಾವು ಹೋಗುವಾಗ ಈ ರೀತಿ ಒಂದು ಸೆಟ್ಟನ್ನು ಈ ರೀತಿ ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ರಿಮೋಟ್ಗೆ ಈ ರೀತಿ ಸೆಲ್ಸನ್ನು ತೆಗೆಯುವಾಗ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಈ ರೀತಿ ಬೆರಳಿಂದ ತೆಗೆದು ತೆಗೆದು ಉಗುರೆಲ್ಲ ನೋವುತ್ತೆ. ಹಾಗೆ ಆಗದಿರ ನಾವು ಸೇಫ್ಟಿ ಪಿನ್ನನ್ನು ತಗೊಂಡು ಈಸಿಯಾಗಿ ಅದು ಸಹಾಯದಿಂದ ನಾವು ಈಸಿಯಾಗಿ ಅದು ಬ್ಯಾಟ್ರಿಯ ಸೆಲ್ಲನ್ನು ತೆಗೆದುಬಿಡ್ಬೋದು. ಈ ರೀತಿ ನೋಡಿ ಕ್ಲೀನಾಗಿ ಬಂದುಬಿಡುತ್ತೆ. ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇವಾಗಾದರೂ ಈ ರೀತಿ ರಿಮೋಟ್ಗೆ ಹಾಕಿರುವಂಥ ಸೆಲ್ಲು ಆಗೋದಾಗ ಈ ರೀತಿ ಎಕ್ಸ್ಚೇಂಜ್ ಮಾಡುವಾಗ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ರಿಮೋಟ್ ಸೆಲ್ಸು ಈಸಿಯಾಗಿ ನಾವು ತೆಗೆದುಬಿಡ್ಬೋದು.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪ್ಯಾಂಟ್ಸ್ಗೆ ಜಿಪ್ಸ್ ಅನ್ನೋದಿರುತ್ತಲ್ಲ, ಚಿಕ್ಕ ಮಕ್ಕಳಿಗೆ ಈ ರೀತಿ ಪ್ಯಾಂಟ್ಸನ್ನು ಹಾಕ್ತಾ ಇರ್ತೀವಿ. ಅದು ಮೇಲಕ್ಕೆ ಕೆಳಕ್ಕೆ ತೆಗೆಯುವಾಗ ಈ ರೀತಿ ಸ್ಟಕ್ ಆಗೋಗ್ತಾ ಇರುತ್ತೆ, ಬೇಗ ಆ ಜಿಪ್ಪು ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ರೀತಿ ಸೇಫ್ಟಿ ಪಿನ್ನನ್ನು ಆ ಜಿಪ್ಗೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮೇಲಕ್ಕೆ ಎಳೆಯೋದ್ರಿಂದ ಕ್ಲೀನಾಗಿ ಈಸಿಯಾಗಿ ನಮಗೆ ಬರುತ್ತೆ. ನಾವು ಅಷ್ಟೊಂದು ಕಷ್ಟಪಟ್ಟು ತೆಗೆಯೋಷ್ಟು ಇರೋದಿಲ್ಲ. ಮತ್ತು ನಮ್ಮ ಟಾಪ್ಸ್ ಕೂಡ ಹಿಂದೆ ಜಿಪ್ಸ್ ಅನ್ನೋದು ಇರುತ್ತಲ್ಲ, ಆ ಜಿಪ್ಸ್ ಕೂಡ ನಾವು ಇದೇ ರೀತಿ ಸೇಫ್ಟಿ ಪಿನ್ನನ್ನು ಹಾಕ್ಕೋಬೋದು. ಮತ್ತು ಒಂದೊಂದು ಜಿಪ್ಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಲೂಸ್ ಇರುತ್ತೆ. ಸ್ವಲ್ಪ ಲೂಸ್ ಇದ್ದರೆ ಏನಾಗುತ್ತೆ ಅಂದರೆ ನಾವು ಹಿಂದೆಗೆ ಮುಂದೆಗೆ ಈ ರೀತಿ ಬಗ್ಗುವಾಗ ಇಲ್ಲಾಂದರೆ ಎದ್ದೇಳುವಾಗ ಈ ರೀತಿ ಲೂಸ್ ಆಗಿಬಿಟ್ಟು ಅದು ಜಾರೋಗ್ತಾ ಇರುತ್ತೆ ಜಿಪ್ಪು. ಹಾಗಾಗ್ದಿರ ಈ ರೀತಿ ಹಿಂದೆ ಬ್ಯಾಕ್ ಸೈಡ್ ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳೋದ್ರಿಂದ ಆ ಜಿಪ್ಪು ಕೆಳಗೆ ಬರೋದಿಲ್ಲ. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹ್ಯಾಂಡ್ ಬ್ಯಾಗ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ಯಾರಾದರೂ ನಮ್ಮ ಜಿಪ್ ತೆಗಿಯೋದು ಅದೆಲ್ಲ ನಮ್ಗೆ ಯಾವ ರೀತಿ ಗೊತ್ತಾಗಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಾವು ಈ ರೀತಿ ಬ್ಯಾಗಲ್ಲಿ ಗೋಲ್ಡ್ ಆಗಿರ್ಬೋದು, ಇಲ್ಲಾಂದರೆ ಕ್ಯಾಶ್ ಆಗಿರ್ಬೋದು ಇಟ್ಕೊಂಡಿರ್ತೀವಿ. ನಮ್ಗೆ ಗೊತ್ತಿಲ್ಲದೇ ಈ ರೀತಿ ಜಿಪ್ಪನ್ನು ಓಪನ್ ಮಾಡಿ ಅದೆಲ್ಲ ತಗೋಬೇಕು ಅಂತ ಅಂದ್ಕೊತಾರೆ. ಅದು ಯಾವ ರೀತಿ ನಮಗೆ ಗೊತ್ತಾಗಬೇಕು ಅವರು ಜಿಪ್ ಓಪನ್ ಮಾಡ್ತಾರೆ ಅಂತ ಈ ಟಿಪ್ಪನ್ನು ತೋರಿಸ್ತಿದ್ದೀನಿ. ಸೇಫ್ಟಿ ಪಿನ್ನು ಜಿಪ್ಗೆ ಮತ್ತು ಹ್ಯಾಂಡ್ಗೆ ಇರುತ್ತಲ್ಲ ಥ್ರೆಡ್ಗೆ ಹಾಕ್ಕೊಳ್ಳೋದ್ರಿಂದ ನಮ್ಗೆ ಈ ರೀತಿ ಜಿಪ್ ಎಳೆಯುವಾಗ ನಮ್ಗೆ ಹ್ಯಾಂಡ್ಗೆ ಗೊತ್ತಾಗುತ್ತೆ ಈ ರೀತಿ ಯಾರೋ ಜಿಪ್ ಓಪನ್ ಮಾಡ್ತಾಯಿದ್ದಾರೆ ಅಂತ. ನಾವೆಲ್ಲಾದರೂ ಹೋದಾಗ ಈ ರೀತಿ ಸೇಫ್ಟಿ ಪಿನ್ನನ್ನು ಜಿಪ್ಗೆ ಹಾಕ್ಕೊಳ್ಳೋದ್ರಿಂದ ಅವರು ಬೇಗ ತೆಗೆಯೋದಕ್ಕೆ ಆಗೋದಿಲ್ಲ. ನಮಗೆ ತುಂಬಾ ಈ ಟಿಪ್ಪು ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮ್ಮ ಮನೆಯಲ್ಲಿ ಈ ರೀತಿ ಕರೆಂಟ್ ಬಿಲ್ಸ್ ಆಗಿರ್ಬೋದು, ಗ್ಯಾಸ್ ಬಿಲ್ಸ್ ಆಗಿರ್ಬೋದು ಜಾಸ್ತಿನೇ ಇರುತ್ತೆ. ಅದನ್ನು ಯಾವ ರೀತಿ ಸೇಫಾಗಿ ಇಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಈ ರೀತಿ ಸೇಫ್ಟಿ ಪಿನ್ನನ್ನು ಈ ರೀತಿ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ನಾವೆಷ್ಟೇ ಅದ್ರ ಬಿಲ್ಸ್ ಆಗಿರ್ಬೋದು ನಾವು ಸೇಫ್ಟಿ ಪಿನ್ಗೆ ಓಪನ್ ಮಾಡಿಬಿಟ್ಟು ಅದಕ್ಕೆ ಎಷ್ಟಾಗುತ್ತೋ ಅಷ್ಟುವರೆಗೂ ನಾವು ಆ ಸೇಫ್ಟಿ ಪಿನ್ನನ್ನೇ ಹಾಕ್ಕೋಬೋದು. ಮತ್ತು ಶಾರ್ಪ್ನರ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಾವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ನಾವು ಶಾರ್ಪ್ನರನ್ನು ಯೂಸ್ ಮಾಡೋಕ್ಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೂ ಬಿಲ್ಸನ್ನು ಆ್ಯಡ್ ಮಾಡಬೇಕಂದ್ರೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಟಿಪ್ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಬುಕ್ಸನ್ನು ಓದ್ತಾ ಇರ್ತೀವಿ ಮತ್ತು ಓದಾದಮೇಲೆ ನಾವು ಎಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ ಅಂತ ನಮ್ಗೆ ಒಂದೊಂದು ಸಾರಿ ಗೊತ್ತಾಗೋದೇ ಇಲ್ಲ. ಅಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾವು ಸೇಫ್ಟಿ ಪಿನ್ನನ್ನು ಈ ರೀತಿ ಬುಕ್ ಒಳಗಡೆ ಈ ರೀತಿ ಇಡೋದ್ರಿಂದ ನಾವು ಎಲ್ಲಿಗೆ ಸ್ಟಾಪ್ ಮಾಡಿದ್ದೀವೋ ಅಲ್ಲಿಗೆ ನಾವು ಈಸಿಯಾಗಿ ನಾವು ತೆಗೆದ್ಬಿಟ್ಟು ನಾವು ಮತ್ತೆ ಅಲ್ಲಿಂದ ಓದೋದನ್ನು ಸ್ಟಾರ್ಟ್ ಮಾಡ್ಕೋಬೋದು. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಪ್ಯಾಂಟ್ಸನ್ನು ಕಟ್ಕೊತಾ ಇರ್ತೀವಿ. ಈ ರೀತಿ ಥ್ರೆಡ್ ಇರುತ್ತಲ್ಲ, ಅದು ಥ್ರೆಡ್ಡು ಬೇಗ ಒಳಗಡೆ ಹೊಟ್ಟೋಗ್ತಾ ಇರುತ್ತೆ. ಆಗ ಹೋಗ್ದಿರ ನಾವು ಗಂಟು ಹಾಕ್ಕೊಂಡ್ರೆ ಒಂದೊಂದು ಸಾರಿ ಚಿಕ್ಕ ಬಿದ್ದು ಹೋಗುತ್ತೆ ಮತ್ತು ನಮ್ಗೆ ಬೇಗ ತೆಗಿಯೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಸೇಫ್ಟಿ ಪಿನ್ನನ್ನು ಎರಡು ಥ್ರೆಡ್ಗೆ ಈ ರೀತಿ ಹಾಕ್ಬಿಟ್ಟು ನಾವು ಹಾಕ್ಕೊಳ್ಳೋದ್ರಿಂದ ಮತ್ತು ಅದು ಬೇಗ ಥ್ರೆಡ್ ಅನ್ನೋದು ಒಳಗಡೆ ಹೋಗೋದಿಲ್ಲ. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನಾವು ಹಿಂದೆ ಈ ರೀತಿ ಬ್ಯಾಕ್ ಸೈಡ್ ಕೂಡ ನಾವು ಇದೇ ರೀತಿ ಸೇಫ್ಟಿ ಪಿನನ್ನು ಹಾಕ್ಕೋಬೋದು, ದಾರ ಹೋಗದಿರ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಈ ಟಿಪ್ಸು ನಿಮ್ಗೆ ಸ್ವಲ್ಪ ಅದು ಇಷ್ಟವಾದಲ್ಲಿ ಮತ್ತು ನಿಮ್ಗೆ ಯಾವುದಾದ್ರು ಒಂದು ಟಿಪ್ ಆದರೂ ಯೂಸ್ ಆಗುತ್ತೆ ಅಂದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡೋಕ್ಕೆ ನನಗೆ ಆಸಕ್ತಿ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. And thanks for watching and please support my channel.